ನಮಸ್ಕಾರ. hanuman jayanthi ಬರ್ತಿದೆ. hanuman jayanthi ದಿನ ದೇವಸ್ಥಾನಕ್ಕೆ ಹೋಗಿ ಭಗವಂತ ಹನುಮಂತನ ದರ್ಶನ ಮಾಡೋಕ್ಕಾಗ್ತಿಲ್ಲ ಅಂತ ಬೇಜಾರಾಗ್ತಿದ್ಯಾ? ನಮ್ಮ ಈ ವಿಡಿಯೋದಲ್ಲಿ ಬೆಂಗಳೂರಿನ Mahalaxhmi layout ಲ್ಲಿ ಇರುವ ಶ್ರೀ ಪ್ರಸನ್ನ ವೀರಾಂಜನೇಯ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮಸ್ಕಾರ, ನಾನು ಚೈತ್ರಾ ಕುಲಕರ್ಣಿ ಬೆಳಗಲಿ. ನಿಮ್ಮೆಲ್ಲರಿಗೂ ಹಾಡೋಣ ಬನ್ನಿ ಚಾನೆಲ್ಗೆ ಸ್ವಾಗತ. ಬನ್ನಿ, ಕಂಡಾ ಗುಂಡಿಗೆಯಲ್ಲಿ ಕೋದಂಡರಾಮನ ಬಿಂಬ ಈ ಹಾಡನ್ನ ಕೇಳ್ತಾ ಶ್ರೀ ಪ್ರಸನ್ನ ವೀರಾಂಜನೇಯನ ದರ್ಶನ ಮಾಡೋಣಂತೆ. ಕಂಡಾ ಗುಂಡಿಗೆಯಲ್ಲಿ ಕೋದಂಡರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು. ಕಂಡಾ ಗುಂಡಿಗೆಯಲ್ಲಿ ಕೋದಂಡರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು. ಮಾತೆ ಅಂಜನಿ ಆಣತಿಯಂತೆ ಕಾಶಿರಾಜನ ರಕ್ಷಿಸೆ ಹನುಮ, ರಾಜಯಯಾತಿಗೆ ಅಭಯ ನೀಡಿದ. ಮಾತೆ ಅಂಜನಿ ಆಣತಿಯಂತೆ ಕಾಶಿರಾಜನ ರಕ್ಷಿಸೆ ಹನುಮ, ರಾಜಯಯಾತಿಗೆ ಅಭಯ ನೀಡಿದ. ಕೊಟ್ಟಾಣಿ ಮಾತಿನಂತೆ ಶಿಷ್ಟನನ್ನು ಕಾಯ್ದು ನಿಂತ, ಕೊಟ್ಟಾಣಿ ಮಾತಿನಂತೆ ಶಿಷ್ಟನನ್ನು ಕಾಯ್ದು ನಿಂತ, ಸೃಷ್ಟಿಗೊಡೆಯ ರಾಮನ ಇಷ್ಟಮೂರುತಿ ಇಷ್ಟ ಮಾರುತಿ. ಖಂಡ ಗುಂಡಿಗೆಯಲ್ಲಿ ಕೋದಂಡ ರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು. ಕಾಶಿರಾಜನ ಕೊಲ್ಲುವೆನೆಂದು ಕೌಶಿಕ ಮುನಿಗೆ ಒಪ್ಪಿಕೊಂಡ, ಅಪ್ಪ ರಾಮನ ಕೋಪ ಮುಗಿಲಿಗೇರಿತು. ಕಾಶಿರಾಜನ ಕೊಲ್ಲುವೆನೆಂದು ಕೌಶಿಕ ಮುನಿಗೆ ಒಪ್ಪಿಕೊಂಡ, ಅಪ್ಪ ರಾಮನ ಕೋಪ ಮುಗಿಲಿಗೇರಿತು. ಉಕ್ಕಿ ಬಂದ ಸಿಟ್ಟಿನಲ್ಲಿ ಎತ್ತಿ ಕೋದಂಡವನ್ನು, ಉಕ್ಕಿ ಬಂದ ಸಿಟ್ಟಿನಲ್ಲಿ ಎತ್ತಿ ಕೋದಂಡವನ್ನು, ಬಾಣ ಹೂಡಿ ಬಿಡಲು ರಾಮ ಹನುಮ ನೋಡಿದ, ಹನುಮ ನೋಡಿದ.
ಕಂಡಾ ಗುಂಡಿಗೆಯಲ್ಲಿ ಕೋದಂಡರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು. ಸ್ವಾಮಿ ರಾಮನ ಬಾಣಗಳೆಲ್ಲ ಸಾರಿ ಸಾರಿ ಸೋಲುತ್ತಲಿರಲು ಎದೆಯ ಬಗೆದು ತೋರಿ ತೆರೆದ ರಾಮನ ಪ್ರತಿರೂಪ. ಸ್ವಾಮಿ ರಾಮನ ಬಾಣಗಳೆಲ್ಲ ಸಾರಿ ಸಾರಿ ಸೋಲುತ್ತಲಿರಲು ಎದೆಯ ಬಗೆದು ತೋರಿ ತೆರೆದ ರಾಮನ ಪ್ರತಿರೂಪ. ಎದೆಯುಬ್ಬಿ ಎದುರು ನಿಂತ ಹನುಮನಿಗೆ ರಾಮನು ಸೋತು, ಎದೆಯುಬ್ಬಿ ಎದುರು ನಿಂತ ಹನುಮನಿಗೆ ರಾಮನು ಸೋತು, ವೀರಾಂಜನೇಯ ಎಂಬ ಬಿರುದು ನೀಡಿದ ಹನುಮನ ಬಾಚಿ ಅಪ್ಪಿದ. ಕಂಡಾ ಗುಂಡಿಗೆಯಲ್ಲಿ ಕೋದಂಡರಾಮನ ಬಿಂಬ ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು, ತೋರಿ ವೀರನಾದನು ಆಂಜನೇಯನು. ಪ್ರಸನ್ನ ವೀರಾಂಜನೇಯನ ದರ್ಶನ ಹಾಡಿನ ಜೊತೆಗೆ ಮಾಡ್ಕೊಂಡು ಬಂದ್ರಿ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.